ಎಲ್ಲೊಂದು ಕಡೆಗೆ ಏನು ಅಂದರೆ ಮುಖ್ಯಮಂತ್ರಿಗಳು ಹೋಗ್ತಿದ್ರು, ಹಿಂಗಾಗಿ ಏನು ಅಂತಂದರೆ ಎಲ್ಲರನ್ನೂ ಕೂಡ ಸೈಡಿಗೆ ನಿಲ್ಲಿಸಲಾಯಿತು, including H D K car. C M ಬೆಂಗಾವಲು ಸಂಚಾರಕ್ಕೋಸ್ಕರ ಎಚ್ ಡಿ ಕೆ ಕಾರನ್ನ ಸೈಡಿಗೆ ಹಾಕ್ಸಿದ್ರು. ಎಚ್ ಡಿ ಕೆ ಕಾರನ್ನ ರಸ್ತೆಯ ಬದಿಗೆ ನಿಲ್ಲಿಸಿದ್ರು ಪೊಲೀಸರು. Belagavi Suvarna Soudha ದಲ್ಲಿ ಅಂಬೇಡ್ಕರ್ ಪರಿನಿರ್ವಾಣ ದಿನ, ಅಂಬೇಡ್ಕರ್ ಪ್ರತಿಮೆಗೆ ಹಾರ ಹಾಕಲಿಕ್ಕೆ ಬಂದಂಥ ಕುಮಾರಸ್ವಾಮಿ ಅಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಸಿಎಂ ಪುಷ್ಪಾರ್ಚನೆ ಮಾಡ್ತಾ ಇದ್ರು. ಜೊತೆಗೆ ಸಿಎಂ ಬೆಂಗಾವಲು ಪಡೆ ಕೂಡ ಬಂತು. ಆ ಸಂಚಾರಕ್ಕೋಸ್ಕರ ಕುಮಾರಸ್ವಾಮಿ ಕಾರನ್ನ ರಸ್ತೆ ಬದಿಗೆ ನಿಲ್ಲಿಸಿದ್ರು ಪೊಲೀಸರು. ನಾವು ತೋರಿಸ್ತಾ ಇದೀವಿ ಆ ದೃಶ್ಯಾವಳಿಗಳನ್ನ. ಕುಮಾರಸ್ವಾಮಿ ಕಾರಲ್ಲೇ ಕೂತ್ಕೊಂಡಿದ್ದಾರೆ, ಈ ಕಡೆ C M Siddaramaiah ಕಾರ್ ಹೋಗ್ತಾ ಇದೆ. ಅಧಿಕಾರ, ಮುಖ್ಯಮಂತ್ರಿ ಪಟ್ಟ ಪದ ಹಂಗೇನೆ ಕುಮಾರಸ್ವಾಮಿ ಕೂಡ ಹಿಂದೆ ಮುಖ್ಯಮಂತ್ರಿ ಆಗಿದ್ರು. ಆಗಲೂ ಕೂಡ ಅದೇ ರೀತಿ ಬೆಂಗಾವಲು ಪಡೆಗಳು ಇದ್ವು. ಆವಾಗ ಯಾರ್ಯಾರು ಕಾರ್ ನಿಲ್ಲಿಸಿದ್ರು, ಎಷ್ಟೆಷ್ಟು ಜನರು ನಿಲ್ಲಿಸಿದ್ರು. ಕುಮಾರಸ್ವಾಮಿ ಕಾರಲ್ಲೇ ಕೂತ್ಕೊಂಡಿದ್ದಾರೆ, ಕೈನ ತಲೆ ಹತ್ರ ಇಟ್ಕೊಂಡು ಕೂತ್ಕೊಂಡಿರುವಂಥ ಕುಮಾರಸ್ವಾಮಿ.
ಇವ್ರು ಹೆಂಗ್ ಕಾಯ್ತಿದ್ರು ಗೊತ್ತಾ?
ನೋಡಿ, ಅಲ್ಲಿ ಯಾವುದೋ ಒಂದು ಧ್ವನಿ ಬೇರೆ ಕೇಳ್ತು, ಇವರೆಲ್ಲ ಹಿಂದೆ ಹೆಂಗೆ ಕಾಯ್ತಿದ್ರು ಗೊತ್ತಾ ಅಂತ. ಸಿದ್ದರಾಮಯ್ಯ ಬಂದರು, ಬಂದಾದ್ಮೇಲೆ ಪುಷ್ಪಾರ್ಚನೆ ಮಾಡಿದ್ರು. ಪುಷ್ಪಾರ್ಚನೆ ಆಗ ತನಕ HD Kumaraswamy ಕೂತಲೇ ಕೂತಿದ್ರು, ಕಾದು ಕೂತಿದ್ರು. ಸಿದ್ದರಾಮಯ್ಯನವ್ರದ್ದು ಮತ್ತು HD Kumaraswamy ಅವ್ರದ್ದು ಸ್ನೇಹ ಸಂಬಂಧ ಹೆಂಗೆ ಅಂತ ಜಗತ್ತಿಗೆ ಗೊತ್ತಿರುವಂಥ ಸಂಗತಿ. ಹೆಂಗಿರಬೇಕು ರಾಜಕಾರಣ? ನಮ್ಮಂಥ ಜನಸಾಮಾನ್ಯರು ಏನು ಬಯಸ್ತೀವಿ ಅಂತಂತಂದರೆ, ಮುಖ್ಯಮಂತ್ರಿ ಹೋದಂಥ ಸಂದರ್ಭದಲ್ಲಿ ವಿಪಕ್ಷ ನಾಯಕರು ಹೋಗಬೇಕು. ಅಂದರೆ ವಿರೋಧ ಪಕ್ಷದಲ್ಲೇ ಇರಬಹುದು ಅವರು, ಜನತಾದಳದ ಅಧ್ಯಕ್ಷರೇ ಇರಬಹುದು ಅವರು, ಹೋಗಬೇಕಪ್ಪ ಜೊತೆಗೆ ಹೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮನ ಸಲ್ಲಿಸಬೇಕು.
ಸರ್ ಸರ್ ಪ್ಲೀಸ್ ಹಿಂದೆ ಯಾರು ಏಯ್ ಪ್ಲೀಸ್
ಎಲ್ಲ ಹಕ್ಕುಗಳನ್ನು ಕೊಟ್ಟಂಥ ಮಹಾನುಭಾವ ಅಂಬೇಡ್ಕರ್. ಸೊ ಇದೆಲ್ಲ ಮುಗಿದಾದ ಮೇಲೆ ಆಮೇಲೆ ಕುಮಾರಸ್ವಾಮಿ ಅವರು ಬಂದರು ತಮ್ಮ ಪಡೆಯ ಜೊತೆಗೆ.
ಮೇಡಮ್ ಮೇಡಮ್ ಒಂಚೂರು ಆ ಕಡೆ ಒಂಚೂರು ಒಂಚೂರು ಸಾರ್.
ಶರಣವರಿದ್ದಾರೆ, ವಾಲೆ ಮಂಜು ಅವರಿದ್ದಾರೆ, ಅವರು ಬಂದು ಪುಷ್ಪಾರ್ಚನೆ ಮಾಡಿದರು.
ನೋಡಿ ಎಂಥ ಸಂಗತಿ ಅಂದರೆ, ನಾನು ಹೇಳ್ತಾ ಇದ್ದೆ, ಹಕ್ಕುಗಳನ್ನು ಕೊಟ್ಟಂಥ ಮಹಾನುಭಾವ, ಸಂವಿಧಾನವನ್ನು ಕೊಟ್ಟಂಥ ಮಹಾನುಭಾವ ಅಂಬೇಡ್ಕರ್. ಆದರೆ ಬಾಬಾ ಸಾಹೇಬರಿಗೆ ನಮನ ಸಲ್ಲಿಸಲಿಕ್ಕೆ ಬಂದಂಥ ಸಂದರ್ಭದಲ್ಲಿ ನೋಡಿ ಹೆಂಗಿದೆ ಸ್ಥಿತಿ ಅಂತ. ಎಲ್ಲರೂ ಒಟ್ಟಾಗಿ ಹೋಗಿ ನಮನ ಸಲ್ಲಿಸಿದರೆ ಎಂಥ ಒಂದು ಅದ್ಭುತ ಸಂದೇಶ ರವಾನೆ ಆಗುತ್ತೆ ಸಮಾಜಕ್ಕೆ.
ಮೇಡಮ್ ಮೇಡಮ್ ಒಂಚೂರು ಆ ಕಡೆ ಮೇಡಮ್ ಸಾರ್.
ಹ್ಞೂ ಹ್ಞೂ ರಾಜಕಾರಣದಲ್ಲಿ ಅದನ್ನು ಊಹಿಸಲಿಕ್ಕೂ ಕೂಡ ಸಾಧ್ಯ ಇಲ್ಲ.
ನಿಮಿಷ ಒಟ್ಟಿಗೆ. ಬನ್ನಿ ಬನ್ನಿ, ಹಿಂದೆ ಬನ್ನಿ.
ಸೊ ಇದು ಸಂಗತಿ. ಮುಖ್ಯಮಂತ್ರಿಗಳ ಕಾರು, ಮುಖ್ಯಮಂತ್ರಿಗಳ ಬೆಂಗಾವಲು ಪಡೆಯ ವಾಹನಗಳು ಎಲ್ಲವೂ ಹೋಗೋ ತನಕ ಕುಮಾರಸ್ವಾಮಿಯವರು ತಲೆಗೆ ಕೈಯನ್ನು ಆಧಾರ ಕೊಟ್ಕೊಂಡು ಕುತ್ಕೊಂಡೇ ನೋಡ್ತಾ ಇದ್ರು.
ಇವ್ರು ಹೆಂಗ್ ಕಾಯ್ತಿದ್ರು ಗೊತ್ತಾ?
ಒಂದು ಲೆಕ್ಕದಲ್ಲಿ ಏನು ಅಂತಂದರೆ, ಎಷ್ಟೆಷ್ಟು ವೆಹಿಕಲ್ಗಳು ಹೋಗ್ತಾ ಇವೆ, ಏನು ದರ್ಬಾರು ಅಂತ ನೋಡ್ತಾ ಇದ್ರು. ಎರಡೆರಡು ಬಾರಿ ಮುಖ್ಯಮಂತ್ರಿ ಆಗಿರುವಂಥ ಕುಮಾರಸ್ವಾಮಿಯವರು, ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರುವಂಥ ಸಿದ್ದರಾಮಯ್ಯನವರು. ಇದೆಲ್ಲ ಆದಮೇಲೆ ಕುಮಾರಸ್ವಾಮಿ
ಮೇಡಮ್ ಮೇಡಮ್ ಒಂಚೂರು ಆ ಕಡೆ.
ಇದೆಲ್ಲ ಆದಮೇಲೆ ಕುಮಾರಸ್ವಾಮಿ ಕೆಳಗಿಳಿದು ಬಂದರು, ಬಾಬಾ ಸಾಹೇಬರಿಗೆ ಪುಷ್ಪಾರ್ಚನೆಯನ್ನು ಮಾಡಿದರು.